ನಮ್ಮ ಮಾದಾಯಿ ವಿಚಾರದಲ್ಲಿ ಮಾತನಾಡಿದ್ದಾರೆ ಮೆಡಿಕಲ್ ಬ್ಯಾಲೆನ್ಸ್ ಕಳ್ಕೊಂಡಿದ್ದಾರೆ ಅವ್ರಿಗೆ ಫೆಡ್ರಲ್ ಸ್ಟ್ರಕ್ಚರು ಫೆಡ್ರಲ್ ಸ್ಟ್ರಕ್ಚರ್ ಬಗ್ಗೆ ಅವ್ರಿಗೆ ಅರಿವಿಲ್ಲ ಈಗಾಗಲೇ ಅವಾರ್ಡ್ ತೀರ್ಮಾನ ಆಗೋಗಿದೆ ಟೆಂಡರ್ ಕರೆದಿದ್ದೀವಿ ಬಿಜೆಪಿ ಪಿ ಅಲ್ಲೂ ಕೂಡ ಬಸವರಾಜ ಬೊಮ್ಮಾಯಿ ಮತ್ತು ಎಂ ಪಿ ಲೋಕಲ್ ಎಂ ಪಿ ಜೋಶಿ ಅವರು ಈಗ ಸೆಂಟ್ರಲ್ ಮಿನಿಸ್ಟ್ರು ಅವರು ಕೂಡ ಅವರೆಲ್ಲ ಸೆಲೆಬ್ರೇಷನ್ ಮಾಡಿದ್ದಾರೆ ಟೆಂಡರು ಕರೆದಾಗಿದೆ ಕೆಲಸನೂ ಶುರು ಮಾಡಬೇಕು ಬರೀ ಫಾರೆಸ್ಟ್ ಅವ್ರದ್ದು ಸ್ವಲ್ಪ ಒಂದು ಕ್ಲಿಯರೆನ್ಸ್ ಬೇಕು ಅಂತಿತ್ತು ಅವರು ನಮ್ಮ ನೋಟಿಸ್ ಕೊಟ್ಟಿದ್ದರು ಎಲ್ಲೂ ಕೆಲಸ ಮಾಡಬೇಡಿ ಅಂತ ಹೇಳಿಲ್ಲ ಆ ನೋಟಿಸ್ನ ಅವ್ರು ಏನು ಬೇಕಾದ್ರೂ ಮಾಡ್ಕೊಳ್ಳಿ ನಾವು ಹಾಕಿರೋಂಥ ಸುಪ್ರೀಂ ನಮ್ದು ಏನೋ ಒಂದು ಕೆಲವು ನೋಯ್ಲಿ ಅನ್ನೋಲಿ ಹಾಕಿದ್ದು ಅವ್ರನ್ನ ವಿಡ್ರಾ ಮಾಡ್ತೀವಿ ನಮ್ಮ ಕೆಲಸ ನಾವು ಶುರು ಮಾಡ್ತೀವಿ ನಮ್ಮ ನಮ್ಮ ರಾಜ್ಯ ಹೇಳಿಕೆನ ಖಂಡನೀಯ ಮೆಂಟಲ್ ಬ್ಯಾಲೆನ್ಸ್ ಕಳ್ಕೊಂಡಿದ್ದಾರೆ ನಾನು ನಮ್ಮೆಲ್ಲ ಸಂಸತ್ ಸದಸ್ಯರಿಗೆ ನಾನು ಭೇಟಿ ಮಾಡ್ತೀನಿ ಇದು ನಿಮ್ಮ ಸ್ವಾಭಿಮಾನದ ಪ್ರಶ್ನೆ ಬಾಯಿ ಮುಚ್ಕೊಂಡು ಕೂತ್ಕೊಂಡಿರೋದೇ ತಪ್ಪು ಇಪ್ಪತ್ತೆಂಟು ಜನ ಎಂ ಪಿಗಳಿದ್ಕೊಂಡು ಹನ್ನೆರಡು ಜನ ರಾಜ್ಯಸಭಾ ಮೆಂಬರ್ ಇದ್ಕೊಂಡು ಕರ್ನಾಟಕ ರಾಜ್ಯದ ಪರವಾಗಿ ಒಗ್ಗಟ್ಟಿಂದ ನಮ್ಮ ಗೌರವವನ್ನು ಉಳಿಸ್ಕೊಳ್ಳಿಕ್ಕೆ ನೀವೆಲ್ಲ ಹೋರಾಟವನ್ನು ಮಾಡಬೇಕು ಬರೀ ಒಂದು ಎಂ ಪಿಗೋಸ್ಕರ ನಮ್ಮ ಕರ್ನಾಟಕವನ್ನು ನಾವು ಮಾರ್ಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ ಇದನ್ನು ನಿಮ್ಮ ಕೇಂದ್ರದ ಮಂತ್ರಿಗಳ ಮೇಲೆ ಮತ್ತು ಪ್ರೈಮ್ ಮಿನಿಸ್ಟರ್ ಮೇಲೆ ಒತ್ತಡವನ್ನು ಮಾಡಬೇಕು ನಾನು ಕೂಡ ಕೇಂದ್ರದ ಜಲಸಂಪನ್ನ ಮಂತ್ರಿಗಳಿಗೆ ಮತ್ತು ಪ್ರೈಮ್ ಮಿನಿಸ್ಟರ್ಗೆ ಈ ವಿಚಾರದಲ್ಲಿ ನಾನು ಪ್ರತ್ಯೇಕವಾಗಿ ಟೈಮ್ ಕೇಳ್ತೀನಿ ಅವರೆಲ್ಲರೂ ಕರ್ಕೊಂಡು ಹೋಗಲಿಕ್ಕೆ ಪ್ರಯತ್ನ ಮಾಡ್ತೀನಿ ಎಲ್ಲರೂ ಬರಲಿ ಬರ್ದೇ ಹೋಗ್ಲಿ ಬಹುಶಃ ಎಲ್ಲರೂ ಬರ್ತಾರೆ ಅಂತ ನನಗೆ ನಂಬಿಕೆ ಇದೆ ನಾನಂತೂ ಪ್ರಯತ್ನ ಮಾಡ್ತೀನಿ ನಾನು ಕೆಲಸ ಮಾಡ್ಲಿಕ್ಕೆ ಏನು ಮಾಡಬೇಕು ವ್ಯವಸ್ಥೆ ಆಲ್ ಎಂಪೀಸ್ ಫಸ್ಟ್ ಡೆಲ್ಲಿ ಹೋಗಿ ನಾನು ಮಾತಾಡಿಕೊಂಡು ಟೈಮ್ ಫಿಕ್ಸ್ ಮಾಡಿ ಮೀಟ್ ಮಾಡ್ತೀನಿ ಡೂ ಪಾಲಿಟಿಕ್ಸ್ ನಾನು ಭೇಟಿ ಮಾಡಿದ್ದೀನಿ ಐದಾರು ಸತಿ ಭೇಟಿ ಮಾಡಿದ್ದೀನಿ ದೇ ಆರ್ ಎಲ್ಲರಿಗೂ ಡೆವಲಪ್ಮೆಂಟ್ ಕೆಲಸ ಹಾಕಬೇಕು ಅಂತೇಳಿ ಒಂದು ದಿ ಸೆಂಟ್ರಲ್ ಫಾರೆಸ್ಟ್ ಮಿನಿಸ್ಟರ್ ಆಲ್ಸೋ ಈ ನೋಸ್ ದಿ ಪ್ರಾಬ್ಲಮ್ ಇರಿಗೇಷನ್ ಮಿನಿಸ್ಟರ್ ಅವ್ರದ್ ಅವ್ರದ್ದಲ್ಲಿ ರಾಜಕಾರಣ ರಾಜಕಾರಣ ಗೋವಾ ಸ್ವಲ್ಪ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿರ್ಬೇಕು ಮೈ ಫೈನಲ್ ಸ್ಟ್ಯಾಂಡ್ ನಾವು ಕೆಲಸನ ಪ್ರಾರಂಭ ಮಾಡಕ್ಕೆ ಏನು ಬೇಕೋ ಸೂಕ್ತ ಕ್ರಮ ಕೈಗೊಳ್ತೇವೆ ಗೋವಾ ಸಿಎಂ ಏನು ನಮ್ಮ ಮಾದಾಯಿ ವಿಚಾರದಲ್ಲಿ ಮಾತನಾಡಿದ್ದಾರೆ ಮೆಡಿಕಲ್ ಬ್ಯಾಲೆನ್ಸ್ ಕಳ್ಕೊಂಡಿದ್ದಾರೆ ಸ್ಟ್ರಕ್ಚರ್ ಬಗ್ಗೆ ಅವ್ರಿಗೆ ಅರಿವಿಲ್ಲ ಈಗಲೇ ಅವಾರ್ಡ್ ತೀರ್ಮಾನ ಆಗೋಗಿದೆ ಟೆಂಡರ್ ಕರೆದಿದ್ದೀವಿ ಬಿ ಜೆ ಪಿ ಗೌರ್ಮೆಂಟಲ್ಲೂ ಕೂಡ ಬಸವರಾಜ ಬೊಮ್ಮಾಯಿ ಮತ್ತು ಎಂ ಪಿ ಲೋಕಲ್ ಎಂ ಪಿ ಜೋಶಿ ಅವರು ಈಗ ಸೆಂಟ್ರಲ್ ಮಿನಿಸ್ಟ್ರು ಅವರು ಕೂಡ ಅವರೆಲ್ಲ ಸೆಲೆಬ್ರೇಷನ್ ಮಾಡಿದ್ದಾರೆ ಟೆಂಡರು ಕರೆದಾಗಿದೆ ಕೆಲಸನೂ ಶುರು ಮಾಡಬೇಕು ಬರೀ ಫಾರೆಸ್ಟ್ ಅವ್ರದ್ದು ಸ್ವಲ್ಪ ಒಂದು ಕ್ಲಿಯರೆನ್ಸ್ ಬೇಕು ಅಂತಿತ್ತು ಅವರು ನಮ್ಮ ನೋಟಿಸ್ ಕೊಟ್ಟಿದ್ದರು ಎಲ್ಲೂ ಕೆಲಸ ಮಾಡಬೇಡಿ ಅಂತ ಹೇಳಿಲ್ಲ ಆ ನೋಟಿಸ್ನ ಅವ್ರು ಏನು ಬೇಕಾದ್ರೂ ಮಾಡ್ಕೊಳ್ಳಿ ನಾವು ಹಾಕಿರೋಂಥ ಸುಪ್ರೀಂ ನಮ್ದು ಏನೋ ಒಂದು ಕೆಲವು ನೋಯಿಲಿ ಅನ್ನ ಹಾಕಿದ್ರು ನಾವು ವಿಡ್ರಾ ಮಾಡ್ತೀವಿ ನಮ್ಮ ಕೆಲಸ ನಾವು ಶುರು ಮಾಡ್ತೀವಿ ನಮ್ಮ ನಮ್ಮ ರಾಜ ಹೇಳಿಕೆನ ಖಂಡನೀಯ ಮೆಂಟಲ್ ಬ್ಯಾಲೆನ್ಸ್ ಕಳ್ಕೊಂಡಿದ್ದಾರೆ ನಾನು ನಮ್ಮೆಲ್ಲ ಸಂಸತ್ ಸದಸ್ಯರಿಗೆ ನಾನು ಭೇಟಿ ಮಾಡ್ತೀನಿ ಇದು ನಿಮ್ಮ ಸ್ವಾಭಿಮಾನದ ಪ್ರಶ್ನೆ ಬಾಯಿ ಮುಚ್ಕೊಂಡು ಕೂತ್ಕೊಂಡಿರೋದೇ ತಪ್ಪು ಇಪ್ಪತ್ತೆಂಟು ಜನ ಎಂ ಪಿಗಳಿದ್ಕೊಂಡು ಹನ್ನೆರಡು ಜನ ರಾಜ್ಯಸಭಾ ಮೆಂಬರ್ ಇದ್ಕೊಂಡು ಕರ್ನಾಟಕ ರಾಜ್ಯದ ಪರವಾಗಿ ಒಗ್ಗಟ್ಟಿಂದ ನಮ್ಮ ಗೌರವವನ್ನು ಉಳಿಸ್ಕೊಳ್ಳಿಕ್ಕೆ ನೀವೆಲ್ಲ ಹೋರಾಟವನ್ನು ಮಾಡಬೇಕು ಬರೀ ಒಂದು ಎಂ ಪಿಗೋಸ್ಕರ ನಮ್ಮ ಕರ್ನಾಟಕವನ್ನು ನಾವು ಮಾರ್ಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ ಇದನ್ನು ನಿಮ್ಮ ಕೇಂದ್ರದ ಮಂತ್ರಿಗಳ ಮೇಲೆ ಮತ್ತು ಪ್ರೈಮ್ ಮಿನಿಸ್ಟರ್ ಮೇಲೆ ಒತ್ತಡವನ್ನು ಮಾಡಬೇಕು ನಾನು ಕೂಡ ಕೇಂದ್ರದ ಜಲಸಂಪನ್ಮೂಲ ಮಂತ್ರಿಗಳಿಗೆ ಮತ್ತು ಪ್ರೈಮ್ ಮಿನಿಸ್ಟರ್ಗೆ ಈ ವಿಚಾರದಲ್ಲಿ ನಾನು ಪ್ರತ್ಯೇಕವಾಗಿ ಟೈಮ್ ಕೇಳ್ತೀನಿ ಅವರೆಲ್ಲರೂ ಕರ್ಕೊಂಡು ಹೋಗಲಿಕ್ಕೆ ಪ್ರಯತ್ನ ಮಾಡ್ತೀನಿ ಎಲ್ಲರೂ ಬರಲಿ ಬರ್ದೇ ಹೋಗ್ಲಿ ಬಹುಶಃ ಎಲ್ಲರೂ ಬರ್ತಾರೆ ಅಂತ ನನ್ನ ನಂಬಿಕೆ ಇದೆ ನಾನಂತೂ ಪ್ರಯತ್ನ ಮಾಡ್ತೀನಿ ನಾನು ಕೆಲಸ ಮಾಡ್ಲಿಕ್ಕೆ ಏನು ಮಾಡಬೇಕು ವ್ಯವಸ್ಥೆ ಫಸ್ಟ್ ಡೆಲ್ಲಿ ಹೋಗಿ ನಾನು ಮಾತಾಡಿಕೊಂಡು ಟೈಮ್ ಫಿಕ್ಸ್ ಮಾಡಿ ಮೀಟ್ ಮಾಡ್ತೀನಿ ಐ ಶುಡ್ ನಾಟ್ ಸೆಂಟ್ರಲ್ ಮಿನಿಸ್ಟರ್ ದೇ ಆರ್ ವೆಲ್ ಬ್ಯಾಲೆನ್ಸ್ಡ್ ದೇ ಡಜಂಟ್ ಡೂ ಪಾಲಿಟಿಕ್ಸ್ ನಾನು ಭೇಟಿ ಮಾಡಿದ್ದೀನಿ ಐದಾರು ಸತಿ ಭೇಟಿ ಮಾಡಿದ್ದೀನಿ ದೇ ಆರ್ ಎಲ್ಲರಿಗೂ ಡೆವಲಪ್ಮೆಂಟ್ ಕೆಲಸ ಆಗಬೇಕು ಅಂತ ಹೇಳಿದ್ರು ಈ ಒಂದು ಸೆಂಟ್ರಲ್ ಫಾರೆಸ್ಟ್ ಮಿನಿಸ್ಟರ್ ಆಸೋ ಈ ನೋಸ್ ದಿ ಪ್ರಾಬ್ಲಮ್ ಇರಿಗೇಷನ್ ಮಿನಿಸ್ಟರ್ಸ್ ಅವ್ರದ್ದು ಅವ್ರದ್ದಲ್ಲಿ ರಾಜಕಾರಣ ಇಲ್ಲ ರಾಜಕಾರಣ ಗೋವಾ ಗೋವಾಲಿ ಸ್ವಲ್ಪ ಅಲ್ಲಿ ಏನೋ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿರ್ಬೇಕು ಮೈ ಫೈನಲ್ ಸ್ಟ್ಯಾಂಡ್ ನಾವು ಕೆಲಸನ ಪ್ರಾರಂಭ ಮಾಡೋಕ್ಕೆ ಏನು ಬೇಕೋ ಸೂಕ್ತವಾದಂಥ ಕ್ರಮ ಕೈಗೊಳ್ತೇವೆ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ